ಸ್ಟಾರ್ ಸಮರ್ಜಿತ್ ಅವರು ಮಾತಾಡ್ಬೇಕ ಒ ಬೈನ್ ಹೇಳ್ತಾರೆ ಸಾನಿಯಾ ಅವ್ರ ಬಗ್ಗೆ ಟ್ರಸ್ಟ್ ಮಿ ಇನ್ನೊಂದು ಕಪಲ್ ಆಫ್ ಇಯರ್ಸ್ ಹಿ ವಾಂಟ್ ಬಿ ಸೇಯಿಂಗ್ ಇಟ್ ಬಿಕಾಸ್ ಆ ಇನ್ನೋಸೆನ್ಸ್ ಕಳವಾಗಿರುತ್ತೆ ಮಾಧ್ಯಮದ ಮುಂದೆ ಹೆಂಗ್ ಮಾತಾಡಬೇಕು ಜನಗಳ ಮುಂದೆ ಹೆಂಗೆ ಮಾತಾಡಬೇಕು ಏನ್ ಮಾತಾಡಿದ್ರೆ ಏನ್ ಉಲ್ಟ ಆಗುತ್ತೆ ಎಲ್ಲ ಕಲ್ತ್ಕೊಂಡು ಬಂದಾಗ ದಸ್ ಅನ್ಸ್ ಲಾಸ್ಟ್ ಬಟ್ ಐ ಐಪಿ ಯು ಸೆಡ್ ಟುಡೇ ಯು ನೆವರ್ ಗೆಟ್ ಟು ಸೇಸ್ ಇನ್ ಈ ಫಸ್ಟ್ ಆಫ್ ಆಲ್ ಕಮಿಂಗ್ ಬ್ಯಾಕ್ ಟು ದಿಸ್ ಥಿಯೇಟರ್ ಮೆಮರಿ ಯಾಕಂದ್ರೆ ಈ ಥಿಯೇಟರ್ ಇನಾಗ್ರೇಟ್ ನಾವು ಆಗ ತುಂಬ ಹಿಂದೆ ಸೊ ಚಲ ಸ್ನೈಸು ಕಂ ಆ್ಯಂಡ್ ಚಿಕ್ಕ ಒಂದು ವಿಷಯ ವಿಷಯ ಇರ್ಬೋದು ಬಟ್ ಇಂದರ್ಜಿತ್ ಆ್ಯಂಡ್ ಮೀ ನಾನು ತುಂಬ ಗೋ ಬಿಗ್ ಲಾಂಗ್ ವೇ ಆಸ್ ಫ್ರೆಂಡ್ಸ್ ಆ್ಯಂಡ್ ಶಟ್ಲ್ ಆಡ್ತಾ ಇದ್ವಿ ಯಾವಾಗ ನನಗೆ ಅವರು ಲಂಕೇಶ್ ಅವರ ಪುತ್ರ ಅಂತ ಗೊತ್ತಿಲ್ಲ ಒಳ್ಳೆ ಶಟ್ಲ್ ಆಡೋರು ಸೊ ಅವ್ರಿಗೆ ಅವರೊಟ್ಟಿಗೆ ಆಡೋದಕ್ಕೋಸ್ಕರ ಸ್ವಲ್ಪ ಬೇಗ ಹೋಗ್ತಾ ಇದ್ವಿ ಕೋರ್ಟ್ಗೆ ಆಮೇಲೆ ಈ ಸಂಬಡಿ ಯಾವಾಗಿಂದಾನೆ ನಾನು ನೋಟಿಸ್ ಮಾಡಿರೋದು ದಟ್ ಹೀ ಜಸ್ಟ್ ಹೆಸಿಟೇಟ್ಸ್ ಆ್ಯಂಡ್ ಹೇಟ್ಸ್ ಟು ಲೂಸ್ ಅದೊಂದು ಅವರ ವ್ಯಕ್ತಿತ್ವ ಅದು ಹೋಗ್ತಾ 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 ಸೋಬರ್ ಆಗಿ ಈಗ ಒಂದು ತಂದೆ ಆಗಿದ್ದಾರೆ ಸೋಲನ್ನು ಒಪ್ಕೊಳ್ಳೋದು ಕಲ್ತಿದ್ದಾರೆ ತಲೆ ಬಾಲ್ಯದನ್ನ ಕಲ್ತಿದ್ದಾರೆ ಸೂಕ್ಷ್ಮವಾಗಿ ನಿಲ್ಲೋದನ್ನ ಕಲ್ತಿದ್ದಾರೆ ಅದು ನನಗೆ ಕಾಣಿಸ್ತಾ ಇದೆ Now but can, now we can play it. <laughs> what <laughs> uh, in there, uh, you have been a special friend uh, Muhammad, sick the roller coaster in Bodhu, but i'm very happy that you're my friend i'm very happy you're in my life as a friend ಆ್ಯಂಡ್ ಈ ಸಿನಿಮಾದಲ್ಲಿ ಈ ಲಾಂಚ್ ಎಲ್ಲ ನೀವೇನು ಹೇಳ್ತಾ ಇದ್ದೀರಿ ದಿಸ್ ಇಸ್ ನಾಟ್ ಈವನ್ ನನಗೊಂದು ಸಿನಿಮಾ ಒಂದು ಫಾರ್ಮಾಲಿಟಿ ಅಂತ ನಾನು ತಗೊಳ್ಳೋದೇ ಇಲ್ಲ ಈಸ್ ಆ ಬಾಯ್ ಸೊ ಇಲ್ಲಿ ಎರಡು ಮೂರು ವಿಚಾರಗಳು ನಡೆಯುತ್ತೆ ಈಗ ಎಲ್ಲರೂ ಸ್ಪೀಚ್ ಮಾಡ್ಬೇಕಾರೆ ನಮ್ಮ ಲಾಯರಿಂದ ಸ್ಟಾರ್ಟ್ ಮಾಡ್ತೀನಿ ಅವರು ಏನು ಸರ್ ಯೂಸ್ ಮಾಡಿದ್ರೆ ಎಂತ ತಗೊಂಡು ಹಾ ನಾನು ಇಲ್ಲ ಬೇಸಿಕ್ಲಿ ಅವರು ಅವ್ರಿಗೆ ಹೇಳಬೇಕಿತ್ತು ಪ್ರೈಮೇಸಿ ಅಂತ ಹೇಗೆ ಹೇಳೋದು ಗೊತ್ತಾಗದೆ ನನ್ನನ್ನು ಫಸ್ಟ್ ಆಫ್ ಫೇಸಿಂಗ್ ಮಾಡಿ ಆಮೇಲೆ ಅಲ್ಲಿಗೆ ಹೋದರು ಸೊ ದಿಸ್ ಇಸ್ ನೋ ಪ್ರಾಬ್ಲಮ್ ಸರ್ ಯು ಕ್ಯಾಂಟೆಲ್ ಡೈರೆಕ್ಟ್ಲಿ ನೆಕ್ಸ್ಟ್ ಟೈಮ್ ಇನ್ನೊಬ್ರು ಇವ್ರನ್ನ ರಿತೀಕ್ ರೋಷನ್ ಅಂದರು ದಟ್ ಮೇಕ್ಸ್ ಅವರ್ ಇಂದ್ರಜಿತ್ ಲಂಕೇಶ್ ರಾಕೇಶ್ ರೋಷನ್ ಸೊ ನನಗೆ ಇವರು ರೀತಿ ಕಾಗದರಲ್ಲಿ ಡೌಟ್ ಇದೆಯೋ ಇಲ್ಲವೋ ಗೊತ್ತಿಲ್ಲ ಅವರು ಕೋಯಿ ಮಿಲ್ಗ ಯಾವಾಗ ಮಾಡ್ತಾರೆ ನಾನು ನೋಡಬೇಕು ಆ್ಯಂಡ್ ಆಲ್ ಸೆಡ್ ಅಂಡ್ ಆನ್ ಹಿಯಂ ಸಾನ್ಯ ಅಫ್ಕೋರ್ಸ್ ಅವ್ರನ್ನ ಬಹಳ ಚಿಕ್ಕ ವಯಸ್ಸಿಂದ ಪುಟ್ಟ ಗೌರಿ ಮದುವೆ ಅಲ್ಲಿಂದ ನೋಡಿದಾಗ ದೆನ್ ಬಿಗ್ ಬಾಸ್ ಮಾತು ಮಾತಿನ ಹೆಚ್ಚಾಗಿ ಅವರಲ್ಲಿ ಒಂದು ಅದ್ಭುತವಾದಂಥ ಬರವಣಿಗೆ ಕಲೆ ಇದೆ ಅದನ್ನು ನೋಡಿದ್ದೀನಿ ಕಲಾವಿದರಾಗಬೇಕು ಅನ್ನೋ ಒಂದು ಆಸೆ ನೋಡಿದ್ದೆ ಅದನ್ನು ತಾವು ಈಡೇರಿಸಿದ್ದೀರಿ ಇಂದರ್ಜಿತ್ ಸೊ ಎಲ್ಲೋ ಒಂದು ಕಡೆ ಬಿಗ್ ಬಾಸಲ್ಲಿ ಬರುವಂಥ ಕೆಲವು ಕಂಟೆಸ್ಟೆಂಟ್ಸ್ ಆಗಲಿ ಎಲ್ಲರೂ ಒಂದು ಕುಟುಂಬ ಅಂತ ಅಂದ್ಕೊಂಡಾಗ ನೀವು ನಮ್ಮ ಕುಟುಂಬದವರು ಒಬ್ಬರಿಗೆ ಸೇರಿಸ್ಕೊಂಡಿದ್ದೀರಿ ಸೊ ಥ್ಯಾಂಕ್ ಯು ಸೋ ಮಚ್ ಫಾರ್ ದ್ಯಾಟ್ ಆ್ಯಂಡ್ ಸಮರ್ಜಿತ್ ಇವತ್ತಿಗೂ ನಿಮ್ ನಾನು ಇಟ್ಸ್ ಅ ವೆರಿ ಸ್ಪೆಷಲ್ ಡೇ ನನಗೆ ನಿಜವಾಗ್ಲೂ ಟ್ರೈಲರ್ ಬಗ್ಗೆ ಏನಾದರೂ ಹೇಳಬೇಕು ಅಥವಾ ಬೆಸ್ಟ್ ವಿಶಸ್ ಹೇಳಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ದಟ್ ನ್ಯೂ ನಮ್ ಎಲ್ಲಾರ್ಕಿನ ಬಹಳ ಆತುರದಿಂದ ಕಾಯ್ತಾ ಇರುವಂತ ಒಂದು ಸಂಜೆ ಆಗಿರುತ್ತೆ ಇವತ್ತು ಅವರಿಬ್ಬರಿಗೆ ಏನ್ ಬಟ್ಟೆ ಹಾಕಿದ್ರೆ ಸಾಲಲ್ಲ ಅನ್ಸ್ತಾ ಇರುತ್ತೆ ಎಷ್ಟು ಚೆನ್ನಾಗಿ ಕಾಣಿಸಿದ್ರು ಸಾಕಾಗಲ್ಲ ಅನ್ಸುತ್ತೆ ಸೊ ಐ ಥಿಂಕ್ ದೋಸ್ ಆರ್ ದೀಸ್ ಫಾರ್ ಯು ಬೋತ್ ಆಫ್ ಯು ರಿಲೀಸ್ ಹೆಚ್ಚು ಈ ಈ ಸಂಜೆಗಳು ಬರುತ್ತಲ್ಲ ನಿಮ್ಮ ಜೀವನದಲ್ಲಿ ದಟ್ ಆಲ್ ಆಲ್ ಪ್ರೆಸ್ ದೀಸ್ ಆರ್ ದ ಮೀಡಿಯಾ ಪೀಪಲ್ ಸಿಟಿಂಗ್ ನನಗೆ ಅಲ್ಲಿ ಕೂತಿರೋ ನಮ್ಮ ಸೀನಿಯರ್ ಫ್ರೆಂಡ್ಸ್ ಆ್ಯಂಡ್ ಎವ್ರಿ ಬಡಿ ದಿಸ್ ಮೀಡಿಯಾ ಈ ಕ್ಯಾಮ್ರಾಗಳಿಗೋಸ್ಕರ ಪ್ರತಿಯೊಬ್ಬರು ಕಲಾವಿದರು ಕ್ರಿಯೇಟಿವ್ ಪೀಪಲ್ ಒದ್ದಾಡೋದು ಈ ಒಂದು ಅಟೆನ್ಷನಿಗೆ ಅಥವಾ ಈ ಒಂದು ಫೋಕಲ್ ಪಾಯಿಂಟ್ ಆಗೋದಕ್ಕೆ So, all the evenings that belongs to you before the release, enjoy it, okay? Because once release release life will never be the same. So, I do not know where it will head. Be ready for it, be prepared for it, but accept it. And, uh, of course, Indrajit, I have seen him as a ಅವ್ರದ್ದು ಇಂದರ್ಜಿತ್ ಲಂಕೇಶ್ ಅನ್ನೋ ವ್ಯಕ್ತಿ ಏನು ಅಂತಂದ್ರೆ ಈ ಸಿನಿಮಾದಲ್ಲಿ ಒಂದು ಲಾಸ್ಟ್ ಡೈಲಾಗ್ ಬರುತ್ತದ ಅವರೇ ಎಷ್ಟೋ ತರಲೆಗಳನ್ನ ನೋಡಿರೋ ತಲೆಮಾರು ನಿಂತ ಅಲ್ವಾರ ಎದು ದಿನ ಎಲ್ಲೋ ಅವರು ಸ್ವಂತದ ಹೇಳ್ಕೊಬೇಕಿತ್ತು ಮಗನ್ ಮೂಲಕ ಪ್ರಪಂಚಕ್ಕೆ ಏನೋ ಹೇಳ್ಬೇಕಿತ್ತು ಅವರು ಹೇಳ್ಬಿಟ್ರು ಸೊ ಪಾಪ ಅವರು ಮಗ ಡೈಲಾಗ್ ಅನ್ಕೊಂಡು ತುಂಬಾ ಚೆನ್ನಾಗಿ ಹೇಳಿದ್ದಾರೆ ಸಮರ್ಜಿತ್ ಅದ್ರ ಡೈಲಾಗ್ ಅಲ್ಲ ಅವರ ವೈಯಕ್ತಿಕವಾಗಿ ಎಷ್ಟೋ ಜನಕ್ಕೆ ಹೇಳಬೇಕಿತ್ತು ಡೈರೆಕ್ಟ್ ಆಗಿ ತಲ್ಸಿದಾರೆಪ್ಪ ನಮ್ಗೆ ತಲ್ಪಿಸೋ ಬಟ್ ಒಬ್ಬ ಆ ಶಟ್ಲಿಂದ ನೋಡ್ಕೊಂಡ್ ಬಂದಿರುವಂತ ಇಂದ್ರಜಿತ್ ಆಮೇಲೆ ನನ್ನೊಟ್ಟಿಗೆ ಸಿನಿಮಾ ಮಾಡಿ ಕೆಲಸ ಮಾಡಿರೋ ಇಂದ್ರಜಿತ್ ಐ ವೆರಿ ಹ್ಯಾಪಿ ಟು ಸಿ ಫಾದರ್ ಇಂದರ್ಜಿತ್ ಔಟ್ ಆಫ್ ದ ವೇ ಹೋಗಿ ಮಗನಿಗೋಸ್ಕರ ನಾನು ಇವತ್ತಿಂತ ಹೇಳ್ತಾ ಇಲ್ಲ ಸುಮಾರು ವರ್ಷಗಳಿಂದ ದ ವೇ ಹೀಸ್ ಬಿನ್ ನಮ್ಮ ಮನೆಗೆ ಬರೋರು ಪದೇ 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 ಅವ್ರ ಮಗನ ಫೋಟೋ ತೋರಿಸೋದು ಅವ್ರದ್ದು ಯಾವುದೋ ವಿಡಿಯೋ ತೋರಿಸೋದು ಸಿ ಬಿಕಾಸ್ ಐಮ್ ಅ ಫಾದರ್ ಮೈ ಸೆಲ್ಫ್ ಆ ಖುಷಿ ಇದೆಯಲ್ಲ ಈ ನಿಜವಾಗ್ಲೂ ಹೇಳಬೇಕಂದ್ರೆ ನಮ್ಮೆಲ್ಲಕ್ಕಿಂತ ಇವತ್ತು ಆ ಟ್ರೇಲರ್ ನೋಡಿದಾಗ ನಮ್ಮ ರಿವ್ಯೂ ಏನೇ ಇರಲಿ ಒಪಿನಿಯನ್ ಏನೇ ಇರಲಿ ಇವರಿಬ್ ಆಗೋಷ್ಟು ಖುಷಿ ಇವತ್ತಿ ಪ್ರಪಂಚದಲ್ಲಿ ಬೇರೆ ಯಾರಿಗೂ ಆಗಕ್ಕೆ ಸಾಧ್ಯ ಇಲ್ಲ ಸೊ ಇಲ್ಲು ಅಮರ್ಜಿತ್ ಆಲ್ ದ ವೆರಿ ಬೆಸ್ಟ್ ಟು ಯು ಸ್ಪೆಷಲಿ ಆ್ಯಂಡ್ ಐ ನೋ ಸಮರ್ಜಿತ್ ಸಕ್ಸಸ್ ಇಸ್ ಜಸ್ಟ್ ನಾಟ್ ಇಸ್ ಸಕ್ಸಸ್ ಇಟ್ ಇಸ್ ಯುವರ್ ಸಕ್ಸಸ್ ಆ್ಯಂಡ್ ಯೋರ್ ಸಕ್ಸಸ್ ಮ್ಯಾಮ್ ಐ ಜಸ್ಟ್ ವಿಶ್ ನಥಿಂಗ್ ಬಟ್ ದೆಸ್ ಆ್ಯಂಡ್ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತೊಮ್ಮೆ ನನ್ನ ಒಂದು ನಮಸ್ತೆಯನ್ನು ಹೇಳ್ತಾ ಸಾನಿಯಾ ಆಲ್ ದ ಬೆಸ್ಟ್ ಯು ಥ್ಯಾಂಕ್ ಆಲ್ ದ ಬೆಸ್ಟ್ ಮ್ಯಾಮ್ And Priyanka, you make another Thank you all, and uh, of course, uh, the, that bat that is lovely. Thank you so much for the gesture. And uh, August fifteenth is the release day. I wish you all the best. August fifteenth, cinema industry, actors, the entire the support, really, the help, really, others too. ದೊಡ್ಡ ಮಟ್ಟಿಗೆ ತಾವೆಲ್ಲ ಬೆಳೆದು ನಿಂತ್ಕೊಡಿ ಅಂತ ನೀತ ಥ್ಯಾಂಕ್ ಯು ಇಂದರ್ ಫಾರ್ ಕೇವಲ ನಿಜವಾದ ಯಶಸ್ಸು ಈ ಒಂದು ಜಾಗವನ್ನು ಇನಾಗ್ರೇಟ್ ಮಾಡಿದ್ದು ಸುದೀಪ್ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೀವಿ ಥ್ಯಾಂಕ್ ಯು ಸುದೀಪ್ ಥ್ಯಾಂಕ್ ಯು ವೆರಿ ಮಚ್ ಟ್ರೆ